ರಾಷ್ಟ್ರೀಯ ಹೆದ್ದಾರಿ ನೂರ ಅರವತ್ತೊಂಬತ್ತರ ರಸ್ತೆ ವಿಸ್ತರಣೆ ಕಾಮಗಾರಿಗಾಗಿ ಕೆತ್ತಿಕಲ್ಲು ಗುಡ್ಡವನ್ನು ಅಗೆದಿರುವ ಕಾರಣ ಅಪಾಯಕಾರಿ ಪರಿಸ್ಥಿತಿ ಉಂಟಾಗಿದ್ದು, ಗುಡ್ಡದ ಮೇಲ್ಭಾಗದಲ್ಲಿ ಆಗಾಗ್ಗೆ ಭೂಕುಸಿತ ಉಂಟಾಗ್ತಾ ಇದೆ. ಎತ್ತರದ ಗುಡ್ಡವನ್ನು ಮೂರು ಹಂತಗಳಲ್ಲಿ ಅಗೆದು ಹಾಕಲಾಗಿತ್ತು. ಮೇಲಿನ ಹಂತದಲ್ಲಿ ಗುಡ್ಡ ಜರಿದಿದೆ. ಹಲವು ದಿನಗಳಿಂದ ಮಳೆಯಾಗುತ್ತಿರುವುದರಿಂದ ಮಣ್ಣು ಸಡಿಲವಾಗಿ ಜರಿದು ಬೀಳುತ್ತಿದೆ. ಕೆಳಗಿನ ಹಂತ ಜರಿದು ಬಿದ್ದರೆ ರಸ್ತೆ ಸಂಚಾರ ಬಂದ್ ಆಗುವ ಸಾಧ್ಯತೆ ಇದೆ. ಗುಡ್ಡದ ಮೇಲ್ಭಾಗದಲ್ಲಿ ಮುರ ಕಲ್ಲುಗಳಿದ್ದು ಅವುಗಳು ಕೂಡ ಜರಿದು ಕೆಳಗೆ ಬಿದ್ದರೆ ಅಪಾಯಕಾರಿಯಾಗಲಿದೆ. ಗುಡ್ಡದ ಇನ್ನೊಂದು ಭಾಗದಲ್ಲಿ ಈ ಹಿಂದೆ ಕಲ್ಲು ತೆಗೆಯುತ್ತಿದ್ದ ಕೋರೆಗಳಿದ್ದು ಅದರಲ್ಲೂ ನೀರು ತುಂಬಿ ಒಸರು ನೀರು ಗುಡ್ಡದ ಮೇಲ್ಭಾಗದಿಂದ ಹರಿದು ಬರ್ತಾ ಇದೆ. ಇದರಿಂದಾಗಿ ಮಣ್ಣು ಸಡಿಲಗೊಂಡು ಜರಿಯುತ್ತಾ ಇದೆ. ಒಂದಷ್ಟು ಮರಗಳು ಕೂಡ ಮಣ್ಣು ಜರಿದು ಒಟ್ಟಿಗೆ ಬಿದ್ದಿದೆ. ಪರಿಣಾಮ ಗುಡ್ಡದಿಂದ ಕೆಸರು ಮಿಶ್ರಿತ ನೀರು ಬರ್ತಾ ಇದೆ. ವಾಮಂಜೂರು ಕೆತ್ತಿಕಲ್ಲು ಗುರುಪುರ ರಸ್ತೆಯಲ್ಲಿ ಸದ್ಯ ವಾಹನ ಸಂಚಾರದಲ್ಲಿ ಬದಲಾವಣೆ ಮಾಡಲಾಗಿಲ್ಲ. ಹೆದ್ದಾರಿ ಕಾಮಗಾರಿ ವಹಿಸಿಕೊಂಡಿರುವ ಸಂಸ್ಥೆಯವರು ರಸ್ತೆ ದುರಸ್ತಿ ಸಹಿತ ನೀರು ಹರಿದು ಹೋಗಲು ಚರಂಡಿ ವ್ಯವಸ್ಥೆ ಮಾಡಿದ್ದಾರೆ.